ಇವರು ಪಿತ್ರಾರ್ಜಿತ ಆಸ್ತಿ ಇದೆ. ಇವರು ಕೂಲಿ ಮಾಡಿ ಮಕ್ಕಳನ್ನ ಸಾಕಿ ಹಣವನ್ನ ಉಳಿನ ಮಾಡಿ ಆ ಮಗನಿಗೆ ಕಟ್ಟೋದಕ್ಕೆ ದಾರಿ ಮಾಡಿರ್ತಾರೆ. ಪಿತ್ರಾರ್ಜಿತ ಆಸ್ತಿಯಲ್ಲಿ ಕೂಡ ಮನೆ ಇದೆ. ಅವನ ಮನೆಯಲ್ಲಿದ್ದು ಪಿತ್ರಾರ್ಜಿತ ಆಸ್ತಿಯ ಮನೆಯನ್ನು ಕೂಡ ಕಿತ್ಕೊಂಡು ಅವನು ಮಗ ಹಾಕಿದ್ದಾನೆ. ಈ ಏನಿದೆ, ಈ ಅಂಗವಿಕಲ ಮಗಳು ಸಾಕ್ತಾ ಇದ್ದಾಳೆ. ಆ ಮಗಳು ಕರ್ಕೊಂಡು ಬಂದು ಅವ್ರ ಮನೇಲಿ ಇಟ್ಕೊಂಡು ಸೇವೆಯನ್ನ ಮಾಡ್ತಾ ಇದ್ದಾರೆ. ಕಷ್ಟದ ಅವ್ರು ಕೂಲಿ ಮಾಡಿ ಉಂಟು. ಆದ್ರೂ ನಾನು ತಾಕ್ತೀನಿ, ನನ್ನ ಅಕ್ಕನ ನನಗೆ ಕೊಡಿಸಿ, ನನ್ನ ತಾಯಿ ನನಗೇನು ಭಾರ ಅಲ್ಲ, ನಾನು ನನ್ನ ತಾಯಿನ ನಾನು ನೋಡ್ಕೊಳ್ತೀನಿ. ನನಗೆ ಹೊಡಿತಾನೆ, ಹೆತ್ತ ತಾಯಿಯನ್ನ ಇಟ್ಕೊಂಡಿದ್ಯಲ್ಲೇ ಅಂತ ನನಗೆ ದೌರ್ಜನ್ಯ ಹೊಡಿತಾನೆ. ಅದರಿಂದ ಪ್ರತಿ ನನ್ನನ್ನ ನಿಂದಿಸ್ತಾನೆ. ಆದ್ರೂ ನನ್ನ ತಾಯಿನ ಯಾಕೆ ಇಟ್ಕೊಂಡಿದ್ಯಾ ಅಂತ ಹೊಡಿತಾನೆ. ಇವರಿಗೆ ಇಲ್ಲೆಲ್ಲ ಹೊಡೆದು ಕಣ್ಣೆಲ್ಲ ಹೊಡೆದಾನೆ. ಕಿವಿ ಕೇಳೋದಿಲ್ವಂತೆ ಮಗನಿಂದ, ಕಣ್ಣು ಕಾಣಿಸೋದಿಲ್ಲಂತೆ, ಬಲಗಡೆ ಕಣ್ಣು. ಆ ತರ ಘನಘೋರ.